ಪರಿಚಯ.
ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ. ನಾನು ಚಿಲ್ಕುಂದ ಸಹಕಾರ ಸಂಘದಿಂದ ನಾನು ಇಲ್ಲಿಗೆ ನಿರ್ದೇಶಕನಾಗಿ ಒಂದು ಡೆಲಿಗೇಷನ್ ಮೂಲಕ ಇಲ್ಲಿಗೆ ನಾನು ನಿರ್ದೇಶಕನಾಗಿ ಆಯ್ಕೆ ಬಂದಿದ್ದೇನೆ. ನಮ್ಮಲ್ಲಿ ಒಂದು ನಾಲ್ಕು ಕ್ಷೇತ್ರಗಳು ಸಹಕಾರ ಸಂಘದಿಂದ ಬರಬೇಕು. ಆ ನಾಲ್ಕಾರ ಸಹಕಾರ ಕ್ಷೇತ್ರಗಳಿಂದ ನಾಲ್ಕು ಸೀಟ್ಗಳು ಇಲ್ಲಿ ಬಂದಿದ್ದೀವಿ. ಇನ್ನೂ ಎಂಟು ಸೀಟು ಚುನಾಯಿತ ಇದರಿಂದ ಗೆದ್ದು ನಾವು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು 12ಕ್ಕೂ 12 ಅಭ್ಯರ್ಥಿಗಳು ಇಲ್ಲಿ ನಾವು ಚುನಾವಣೆ ನಿಂತು ಗೆದ್ದಿದ್ದೀವಿ. ಇಲ್ಲಿ ಕಾಂಗ್ರೆಸ್ಸರು ಅವರ ಫೈಟನ್ನು ಮಾಡಿ ಇವತ್ತು ನಾವು ಗೆದ್ದಿದ್ದೀವಿ. ಅದಕ್ಕೆ ಸಹಕಾರ ಸಂಬಂಧಪಟ್ಟ ಇದು ಅದು ಇದಕ್ಕೆ ಸಹಕಾರ ಮಾಡಿದವರು ನಮ್ಮ ಸನ್ಮಾನ್ಯ ಶ್ರೀ ಜಿ ಟಿ ಹರೀಶ್ ಗೌಡ್ರವರು, ನಮ್ಮ ಹುಣಸೂರು ಶಾಸಕರವರು. ಹುಣಸೂರು ಇವತ್ತು ಸಹಕಾರದಲ್ಲಿ ಅವರು ಯೂನಿಯನ್ ಅಧ್ಯಕ್ಷರಾಗಿದ್ದಾರೆ ಹಾಗೂ ಅನೇಕ ಇದು ಅಪೆಕ್ಸ್ ಬ್ಯಾಂಕಿನ ಉಪಾಧ್ಯಕ್ಷರಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ, ಅವರ ಒಂದು ಇದರಲ್ಲಿ ನಾವು ಇವತ್ತಿನ 12ಕ್ಕೆ 12 ಕ್ಷೇತ್ರಗಳು ಗೆದ್ದಿದ್ದೀವಿ. ಅದಕ್ಕೆ ಇನ್ನೊಬ್ಬ ಸಹಕಾರ ಧುರೀಣ ಒಬ್ಬರು ಕೆಂಪಳ್ಳಿ ಡೈರಿ ಕುಮಾರ್ ಅಂತ ಅಂದ್ಬಿಟ್ಟು ಅವರು ನಮಗೆ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಇನ್ನೊಬ್ಬರು ಮಾಜಿ ಈ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದ ಜಿ ಟಿ ದೇವೇಗೌಡರು ಸುಧಾ ನಮಗೆಲ್ಲ ಸಹಕಾರ ಮಾಡಿದ್ದಾರೆ. ಸಹಕಾರ ಮಾಡಿ ಇವತ್ತಿನ ದಿನ ನಾವು 12ಕ್ಕೆ 12 ಕ್ಷೇತ್ರಗಳು ಗೆದ್ದು ಇವತ್ತಿನ ನಾವು ಈ ನಮ್ಮ TAPMS ಕ್ಷೇತ್ರ ಇದಕ್ಕೆ ಇದ್ದೀನಿ ಬಂದಿದ್ದೀವಿ. ಹಾಗೂ ನಮ್ಮ ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಜಿ ಟಿ ಹರೀಶ್ ಗೌಡ್ರವರು ಇವತ್ತಿನ ಒಂದು ನಮ್ಮ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆಯಲ್ಲಿ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಇತ್ತು. ಆ ಚುನಾವಣೆಯಲ್ಲಿ ನಮ್ಮನ್ನು ಇನಾಮಿನೇಷನ್ ಅಂದರೆ ಅವಿರುದ್ಧವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಹಾಗೂ ಅದಕ್ಕೆ ಸಂಬಂಧಪಟ್ಟ ನಮ್ಮ ನಿರ್ದೇಶಕರು ಸುಧಾ ಅವರ ಮಾತಿಗೆ ಬೆಲೆ ಕೊಟ್ಟು ಎಲ್ಲ ಸುಧಾ ಇವತ್ತಿನ ಇನಾಮಿನೇಷನ್ ಮಾಡಿ ಇವತ್ತು ಗೆಲ್ಲಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಸರ್, ಈಗ ತಾವು ನೂತನವಾಗಿ ಅಧ್ಯಕ್ಷ ಆಗಿದ್ದೀರಾ, ತಮ್ಮ ಮುಂದೆ ಸವಾಲುಗಳಿದೆ. ರೈತರಿಗೆ ಸರಿಯಾದ ಬೆಲೆಯಲ್ಲಿ ಗೊಬ್ಬರಗಳು ಖಾಸಗಿಯಿಂದ ಮಾರ್ತಾ ಇದ್ದಾರೆ, ಬಟ್ ನಿಮ್ಮಲ್ಲಿ ರೀಟೇಲ್ ಇರಲ್ಲ, ನಿಗದಿಕೆ ಮಾಡಬೇಕು. ಅದು ಯಾವ ರೀತಿ ತಾವು ಇದು ಮಾಡ್ತಿದ್ದೀರಾ ಸರ್?
ಹಿಂದೆ ಮೊದಲು ಹಿಂದೆ ಇದ್ದಾಗ ಒಂದು 10-15 ವರ್ಷದ ಹಿಂದೆನೇ ಸಾಗ ಈ ಇದರಲ್ಲಿ ಗೊಬ್ಬರಗಳನ್ನ ಮಾರಾಟ ಮಾಡ್ತಾಯಿದ್ರು. ಅವತ್ತೊಂದು ದಿನ ಏನಾಗಿದೆ ಅಂತ ಅಂದರೆ ಸರಿಯಾದ ರೀತಿ ಬೆಲೆಗಳು ಇಲ್ಲಿಯ ಸರಿಯಾಗಿ ತಗೊಳ್ಳಿಯ ಎಲ್ಲ ಸ್ಟಾಕು ಹಂಗೆ ಉಳ್ದು ಅದನ್ನು ಹಾಳಾಗ್ತು ಅಂದ್ಬಿಟ್ಟು, ಲಾಸ್ ಆಗ್ತದೆ ಅಂದ್ಬಿಟ್ಟು ಅದನ್ನು ಸ್ಟಾಪ್ ಮಾಡಿದ್ದಾರೆ. ನಾವು ಮುಂದಿನ ಒಂದು ಮೀಟಿಂಗ್ ಕರೆದು, ನಮ್ಮ ಡೈರೆಕ್ಟರ್ ಮೀಟಿಂಗ್ ಕರೆದು, ಒಂದು ಕೃಷಿ ಇಲಾಖೆ ಸಂಬಂಧಪಟ್ಟ ಡೈರೆಕ್ಟರ್ನ ಮೀಟ್ ಮಾಡಿ ಅವ್ರ ಮೂಲಕ ನಾವು ಮಾತಾಡಿ ನಮ್ಗೇನಾಗ್ತದೆ, ಅದ್ರ ಬಗ್ಗೆ ಏನು ಪ್ರೈಸ್ ಕೊಡ್ಬೋದು, ಏನು ಮಾಡ್ಬೋದು ಅಂತ ಅನ್ನೋದಕ್ಕೆ ಅವರ ಮುಂದಿನ ಅವ್ರು ಏನು ಡೈರೆಕ್ಷನ್ ಕೊಡ್ತಾರೋ ಆ ಡೈರೆಕ್ಷನ್ ಪ್ರಕಾರದಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ.
ತಾಲೂಕುಗಳಲ್ಲಿ ಈಗ ನೂತನವಾಗಿ ಫ್ರಾಂಚೈಸಿ ಏನಾದ್ರು ಓಪನ್ ಮಾಡೋದೇನೋ ಐಡಿಯಾಸ್ ಇದೆ, ಪಡಿತರ ಚೀಟಿ ಆ ಥರದ್ದು ಏನಾರು?
ಅಲ್ಲ, ನಮಗೆ ಪಡಿತರ ಚೀಟಿ ಬರಲ್ಲ. ಪಡಿತರ ಚೀಟಿ ಕೊಡೋದು ಫುಡ್ಡು ಇವರು ಸಂಬಂಧಪಟ್ಟವರು. ಆದರೆ ನಮ್ಮಲ್ಲಿ ಪಡಿತರಕ್ಕೆ ಅಕ್ಕಿ ಮತ್ತು ಇದನ್ನು ವಿತರಣೆ ಮಾಡ್ತೀವಿ. ಅಕ್ಕಿ, ರಾಗಿ ಹಾಗೂ ಏನು ಬರ್ತದೆ ಸರ್ಕಾರದಿಂದ ಅದನ್ನು ವಿತರಣೆ ಮಾಡ್ತೀವಿ ನಾವು. ಅದನ್ನು ನಮ್ಮ ಒಂದು ಪಾಯಿಂಟ್ ಎಷ್ಟು, 12 ಪಾಯಿಂಟ್ ಇದೆ, 12, 14 ಪಾಯಿಂಟ್ ಇದೆ ನಮ್ಮಲ್ಲಿ.
16.
ಮುಂದೆ ಏನಾದ್ರು ಜಾಸ್ತಿ ಪಾಯಿಂಟ್ ಏನಾದ್ರು ಮಾಡೋಕ್ಕೆ ಇದೆ?
ಮುಂದೆ ಮಾಡೋಕೆ ಅದನ್ನು ಇಟ್ಕೊಂಡಿದ್ದೀವಿ ನಾವು. ಈಗ ತಹಸೀಲ್ದಾರ್ ಮೂಲಕ ಅವ್ರಿಗೆ ಇಟ್ಕೊಟ್ಟಿದ್ದೀವಿ. ಹಾಗೂ ಆಮೇಲೆ MLAರಿಗೂ ಸುಧಾ ಅದ್ರ ಗಮನ ತಂದಿದ್ದೀವಿ. ಆ MLA ಅವರು ಅದನ್ನು ಇನ್ನೂ ಒಂದು 5 ಪಾಯಿಂಟನ್ನು ನಾವು ಹೆಚ್ಚುವರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು.
BPL BPL ಹುಣಸೆಹಳ್ಳಿ.
ಅದಕ್ಕೆ ಅದ್ರ ಪ್ರಕಾರ ನಾವು ಮಾಡ್ತೀವಿ ಮುಂದೆ.
ಈಗ ಸಮುದಾಯ ಭವನ ಇಲ್ಲ, ಅದ್ರ ಜೊತೆಗೆ ಒಂದು ಪೆಟ್ರೋಲ್ ಬಂಕ್ ಕೂಡ ತಮ್ಮಲ್ಲಿ ಬೇರೆ ಕಡೆ ಎಲ್ಲ ಇದೆ TAPCMS. ಅದ್ರ ಬಗ್ಗೆ ಏನಾದ್ರು ಜಾಗ ಇದೆಯಾ ನಿಮ್ಮಲ್ಲಿ ಏನಾದ್ರು ತೊಗೊಳಕ್ಕೆ ಆ ಥರ ಏನಾರು?
ನಮ್ಮಲ್ಲಿ ಜಾಗ ಹಿಂದೆ ಇತ್ತು, ಇದಿತ್ತು. ಆದರೆ ನಮ್ಮಲ್ಲಿ ಏನಾಗ್ತು ಅಂತಂದರೆ ಜಾಗ ಕಡಿಮೆ ಇದೆ, ಆಮೇಲೆ ನಮ್ಮಲ್ಲಿ ಬಂಡವಾಳ ಕಡಿಮೆ ಇದೆ. ಆದರೆ ಒಂದೇನಂದ್ರೆ ರೈತರು ಭವನ ಮಾಡಬೇಕು ಅನ್ನೋದು ಒಂದು ಇದೆ ನಮ್ಮಲ್ಲಿ ಮನೋಭಾವನೆ ಇದೆ. ಆ ರೈತರು ಭವನ ಮಾಡೋಕ್ಕೆ ಜಾಗ ಇದೆ. ಅದನ್ನು ಮುಂದಿನ ಇದರಲ್ಲಿ ಬಾಡಿಲಿಟ್ಟು ಮಾಡಿ ಅದನ್ನು ಮಾಡ್ತೀವಿ ನಾವು.
ಈಗ ಶಾಸಕರಿಗೆ ತಾವು ಈಗ ನೂತನವಾಗಿ ಆಯ್ಕೆ ಮಾಡಿದ್ದೀರಾ, ಅವರು ಸಹಕರಿಸ್ತಾರೆ, ಅವ್ರಿಗೆ ಏನು ಹೇಳೋಕ್ಕೆ ನೀವು ವಿಶೇಷ ಮಾಡ್ತೀರಾ?
ಅವ್ರಿಗೆ ಇವಾಗ ನಾವು ಒಂದು ನಮ್ಮ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆಯ ಒಂದು ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋಕ್ಕೆ ಅವರೇ ಕಾರಣ, ಹಾಗೂ ನಮ್ಮ ಕೆಂಪನಹಳ್ಳಿ ಡೈರಿ ಕುಮಾರ್ ಅವರು ಕಾರಣ. ಇವತ್ತು ನಮ್ಮ ಶಾಸಕರಾದ GT Harish ಗೌಡ್ರವರ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಚುನಾವಣೆಯನ್ನು ಎದುರಿಸಿದ್ದೀವಿ, ಮಾಡಿದ್ದೀವಿ. ಇವತ್ತು ಆ ಚುನಾವಣೆಯಲ್ಲಿ ನಾವು ಇವತ್ತು 12ಕ್ಕೆ 12 ಕ್ಷೇತ್ರಗಳ JDS ಬೆಂಬಲಿತ ಅಭ್ಯರ್ಥಿಗಳು ಗೆದ್ದು ಇವತ್ತು ಸುಧಾ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಾಮಿನೇಷನ್ ಆಗಿ ಆಯ್ಕೆಯಾಗಿದ್ದೀವಿ. ಮುಂದೆ ಅವ್ರು ಏನು ಹೇಳ್ತಾರೆ ಆ ಮೂಲ
ಮುಂದಿನ ಚುನಾವಣೆ ದಿಕ್ಸೂಚಿ ಆಗಿರೋದ್ರಿಂದ.
ಅವರ ಮುಂದೆ ಏನು ಅವರದ್ದು ಇದಿದೆ, ಅವರನ್ನ ಮುಂದಿನ ನಾವು ನಡೆಗೆ ಅವರ ನಾವು ಬಲಪಡಿಸ್ತೀವಿ. ಅವರ ಮಾರ್ಗದರ್ಶನದಲ್ಲಿ ನಮ್ಮ ವ್ಯವಸಾಯ ಉತ್ಪನ್ನ ಮಾರುಕಟ್ಟೆಯಲ್ಲಿ ಏನು ಮಾಡ್ಬೋದು ಇದನ್ನು ನಾವು ಮಾರಾಟ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಈಗ ನೂತನ ನಿರ್ದೇಶಕರೆಲ್ಲರೂ ತಮಗೆ ಸಹಕಾರ ನೀಡ್ತಾರಾ?
ಖಂಡಿತ ನೀಡ್ತಾರೆ, ಖಂಡಿತ ನೀಡ್ತಾರೆ. ಎಲ್ಲರೂ ಸುಧಾ ನಮ್ಮ ಡೈರೆಕ್ಟರ್ಗಳು ಒಮ್ಮತದಿಂದ ನಾವು ಹೋಗ್ತೀವಿ.
ಕೊನೆಯದಾಗಿ ಸಾರ್ವಜನಿಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮನ್ನು 12 12 ಸ್ಥಾನನ ಗೆಲ್ಲಕ್ಕೆ ನಮ್ಮ ಸದಸ್ಯರುಗಳು ಷೇರುದಾರರೇ ನಮಗೆ ಕಾರಣ. ನಮ್ಮ ಷೇರುದಾರರು ಇವತ್ತಿನ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅಂತಂದರೆ ಆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಬರೀ ಚುನಾವಣೆಯಲ್ಲಿ ಅವರೆಲ್ಲ ಠೇವಣಿ ಕಳ್ಕೊಳ್ಳೋ ಲೆವೆಲಿಗೆ ಮಾಡಿದ್ದಾರೆ. ಯಾಕೆಂದರೆ ಬರೀ 200, ಒಟ್ಟು 1633 ಓಟು ನಮ್ಮಲ್ಲಿ ಇದ್ದಿದ್ದು. ಅದನ್ನು ಚಲಾವಣೆ ಆಗಿದ್ದು 1596 ಚಲಾವಣೆ ಆಯಿತು.
596.
ಅದರಲ್ಲಿ ನಮ್ಮ 8 ಜನ ಬೆಂಬಲಿತ ಅಭ್ಯರ್ಥಿಗಳು 1001 ಎಲ್ಲ ಒಬ್ಬರು 1213 ತಗೊಂಡಿದ್ದಾರೆ.
200
ಎಲ್ಲ 1200, 1100, 1000 ಮೇಲೆ ಗೆದ್ದಿದ್ದಾರೆ. ಅದೇ ಕಾಂಗ್ರೆಸ್ ಅಭ್ಯರ್ಥಿಗಳು ಒಬ್ಬರು 255 ಲಾಸ್ಟ್ ಅವರು ತಗೊಂಡಿರೋದು ಅವರು. ಇನ್ನೆಲ್ಲ ಒಳಗಡೆನೆ ಎಷ್ಟು 200 ಒಳಗಡೆ ತಗೊಂಡಿದ್ದಾರೆ, 150 ತಗೊಂಡಿದ್ದಾರೆ. ಇಬ್ರು ಮಾತ್ರ 200 ದಾಟಿದ್ದಾರೆ ಅಷ್ಟೇ.
ಎಲ್ಲ ನೋಡಿದ್ರೆ
ಈಗ ತಾವು ಹಿಂದೆ ಇದ್ದಂಥ ಮತದಾರರು ನಿಮ್ಮ ಕೆಲಸ ನೋಡಿ ಮತ್ತೆ ತಮ್ಮನ್ನ ಆಯ್ಕೆ ಮಾಡಿದ್ದಾರೆ ಮತದಾರರು.
ಮತದಾರರು ಮರು ಆಯ್ಕೆ ಮಾಡಿದ್ದಾರೆ. ಇಲ್ಲಿವರೆಗಂಟ ಈ TAPMS ಸೊಸೈಟಿನ ನಮ್ಮ JDS ಬೆಂಬಲಿತ ಅಭ್ಯರ್ಥಿಗಳೇ ಗೆದ್ದಿದ್ದಾರೆ ಹೊರತು, ಈ ಅವರ ಹಿಡಿತದಲ್ಲಿ ಇದೆ ಹೊರತು ಇಲ್ಲಿ ಕಾಂಗ್ರೆಸ್ ಯಾವುದೇ ಹಿಡಿತದಲ್ಲಿ ಇಲ್ಲ. ಅದಕ್ಕೆಲ್ಲ ನಮ್ಮ ಶಾಸಕರೇ ಮೇನು ಕಾರಣ.
ಮತ್ತೊಮ್ಮೆ ಸಾಬೀತಾಗಿದೆ JDS ಭದ್ರಕೋಟೆ ಅಂತೇಳಿ ಸಾಬೀತು ಮಾಡಿದೆ.
ಸಾಬೀತಾಗಿದೆ.
Thank you.